ಸರ್, ಆ ದ್ವೀಪದ ಪರಿಸ್ಥಿತಿ ಯಾವ ತರ ಇದೆ? ಎಷ್ಟರ ಮಟ್ಟಿಗೆ ಅವ್ಯಾಹತವಾಗಿ ಅಲ್ಲಿ ಮರಳುಗಾರಿಕೆ ನಡೀತಾ ಇದೆ?
ಗಟ್ಟಿ ಕುದುರು ಮತ್ತು ಈ ಕೊಟ್ಟಾರಿ ಕುದುರು ಶತಮಾನಗಳಿಂದ ಜನವಸತಿ ಇರುವಂತಹ ದ್ವೀಪಗಳು. ಅದರಲ್ಲಿಯೂ ಕೂಡ ಇವತ್ತು ಒಂದು ಎರಡು ದಶಕಗಳಿಂದ ಅಲ್ಲಿ ಅಕ್ರಮ ಮರಳುಗಾರಿಕೆ ಆರಂಭ ಆಗಿರುವಂಥದ್ದು. ಎಲ್ಲಿ ಯಾವಾಗ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಕ್ರಮ ಮರಳುಗಾರಿಕೆಯ ಒಂದು ಟ್ರೆಂಡ್ ಆರಂಭ ಆಯಿತು ಎರಡು ದಶಕಗಳ ಹಿಂದೆ, ಅಲ್ಲಿಂದ ಈ ದ್ವೀಪಗಳಿಗೆ ಒಂದು ಅಪಾಯ ಶುರುವಾಯಿತು. ಇವತ್ತು ಅಲ್ಲಿ ಮರಳು ತೆಗೆಯೋದು ಬಹಳ ಸುಲಭ, ನೀರಲ್ಲಿ ಮುಳುಗಬೇಕಾಗಿಲ್ಲ, ಮಿಷನ್ ಹಾಕಬೇಕಾಗಿಲ್ಲ, ಏನಿಲ್ಲ. ಆ ಕೊಟ್ಟು ಪಿಕ್ಯಾಸಿ ಹಾರೆಗಳನ್ನು ತಂದು ಅಲ್ಲಿ ಕೆತ್ತಿ ತೆಗಿಲಿಕ್ಕೆ ಆಗ್ತದೆ ಅನ್ನೋ ಕಾರಣಕ್ಕಾಗಿ ಬಹಳ ಸುಲಭವಾಗಿ ಅಲ್ಲಿ ಅಕ್ರಮ ಮರಳು ದಂಧೆಕೋರರು ಅಲ್ಲಿ ದಂಧೆಯನ್ನು ನಡೆಸ್ತಾರೆ. ಆದ್ರೆ ಇದೆಲ್ಲವೂ ಕೂಡ ಸಿ ಆರ್ ಝಡ್ ವ್ಯಾಪ್ತಿಗೆ ಬರ್ತದೆ. ಅಲ್ಲಿ ಕಾಂಡ್ಲಾ ಒಣಗಲಿದೆ, ಇನ್ನೆಲ್ಲವೂ ಕೂಡ ಇದೆ. ಅದರಿಂದಾಗಿ ಅಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಪರ್ಮನೆಂಟ್ ರಚನೆಗಳನ್ನು ಕೂಡ ಮಾಡುವ ಹಾಗಿಲ್ಲ, ಮರಳನ್ನು ಕೂಡ ಒಂದು ಚಮಚದಷ್ಟು ಕೂಡ ತೆಗಿಬಾರ್ದು ಅಂತ ಇದೆ. ಆದ್ರೆ ಇವರಿಗೆ ಯಾರ ಭಯ ಕೂಡ ಇಲ್ಲ. ಹಲವಾರು ಬಾರಿ ಮನವಿಗಳನ್ನು ಕೊಟ್ಟಾಗಿದೆ. ಸ್ಥಳೀಯ ಶಾಸಕರಾದಂಥ ಖಾದರ್ ಅವರಿಗೂ ಕೂಡ ಹಲವು ಮನವಿಗಳನ್ನು ಕೊಟ್ಟಿದ್ದಾರೆ, ಜಿಲ್ಲಾಧಿಕಾರಿಗಳಿಗೂ ಕೊಟ್ಟಿದ್ದಾರೆ, ಗಣಿ ಇಲಾಖೆಗೆ ಕೊಟ್ಟಿದ್ದಾರೆ, ಪಂಚಾಯತಿಗೆ ಕೊಟ್ಟಿದ್ದಾರೆ, ಎಲ್ರಿಗೂ, ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ಯಾರಿಗೂ ಕೂಡ ಬಾಕಿ ಇಲ್ಲ. ಆದ್ರೆ ಕೊಟ್ಟಾಗ ಒಂದು ದಿವಸ ಎರಡು ದಿವಸ ಅಲ್ಲಿಗೆ ಬಂದಂಗೆ ಮಾಡ್ತಾರೆ ಹೊರತು ಅದಕ್ಕೆ ಶಾಶ್ವತ ಪರಿಹಾರ ಕೊಡ್ತಾ ಇಲ್ಲ. ಮತ್ತೆ ದೂರು ಕೊಟ್ಟರೆ ಸಾಕು, ಮರಳು ದಂಧೆಕೋರರಂತೂ ಇವತ್ತು ಮಾಫಿಯಾಗಳ ತರ ಆಗಿದ್ದಾರೆ. ಪಾಪ ಅವರಿಗೆ ನದಿ ದಾಟಿಯೇ ಹೋಗ್ಬೇಕು. ಅಲ್ಲಿ ಹೋಗುವಾಗ ಈ ಮಾಫಿಯಾದ ಮರಳು ಮಾಫಿಯಾದ ಜನಗಳು ಅವರಿಗೆ ಬೆದರಿಕೆಗಳನ್ನು ಹಾಕ್ತಾ ಇದ್ದಾರೆ. ಅದರಿಂದಾಗಿ ಹೆಚ್ಚು ಕಮ್ಮಿ ನೂರ ಎಂಬತ್ತು ಎಕರೆ ಇನ್ನೂರು ಎಕರೆ ಇದ್ದಂಥ ದ್ವೀಪದ ಸುತ್ತಳತೆ ಇವತ್ತು ನೂರು ಎಕರೆ ತೊಂಬತ್ತು ಎಕರೆಗೆ ಇಳಿದಿದೆ, ಅರ್ಧ ಅರ್ಧ ಹೋಗಿದೆ. ಈ ರೀತಿ ಹೋದ್ರೆ ಮುಂದೆ ಇನ್ನೊಂದು ಎರಡು ಮಳೆಗಾಲದಲ್ಲಿ ಜೋರಾದಂಥ ಮಳೆ, ಕಳೆದ ಬಾರ ರೀತಿಯಾದಂಥ ಮಳೆಗಳು ಬಂದ್ರೆ ಇನ್ನೊಂದು ಎರಡು ಮೂರು ವರ್ಷ ಅಥವಾ ನಾಲ್ಕೈದು ವರ್ಷದಲ್ಲಿ ಇಡೀ ದ್ವೀಪ ಕೊಚ್ಚಿ ಹೋಗುವಂತ ಆತಂಕ ಎದುರಾಗಿದೆ. ನಾವು ಈ ಹಿಂದೆ ಕೂಡ ಅದರ ಪಕ್ಕದಲ್ಲಿ ಇದ್ದಂಥ ಪಾವೂರು ಉಳಿಯದ ಮೇಲೆ ಇದೇ ರೀತಿಯಲ್ಲಿ ದೊಡ್ಡ ರೀತಿಯಾದಂಥ ಅಕ್ರಮ ಮರಳುಗಾರಿಕೆ ನಡೆದಾಗ ಬಹಳ ದೊಡ್ಡ ಹೋರಾಟವನ್ನು ಮಾಡಬೇಕಾಯ್ತು, ಸಾವಿರಾರು ಜನರನ್ನ ಸೇರಿಸಬೇಕಾಯ್ತು. ಅಲ್ಲಿ ಈಗ ಒಂದಿಷ್ಟು ಕಡಿಮೆ ಆಗಿದೆ. ಆದ್ರೆ ಇಲ್ಲಿ ಯಾರ ಭಯ ಕೂಡ ಇಲ್ಲ. ಜಿಲ್ಲೆಯಲ್ಲಿ ಮೊನ್ನೆ ಕೆ ಡಿ ಪಿ ಮೀಟಿಂಗಲ್ಲಿ ಕೂಡ ಇದೇ ರೀತಿ ಮಾತಾಡಿದ್ರು. ಜಿಲ್ಲಾಧಿಕಾರಿ, ಜಿಲ್ಲಾ ಉಸ್ತುವಾರಿ ಸಚಿವರು ನಮ್ಮ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಅಧಿಕಾರಿಗಳನ್ನ ಟಾರ್ಗೆಟ್ ಮಾಡಿದ್ರೆ ಹೊರತು ಇವತ್ತು ಅಕ್ರಮ ಮರಳುಗಾರಿಕೆಗೆ ಪ್ರೋತ್ಸಾಹ ಕೊಡ್ತಾ ಇರೋ, ರಕ್ಷಣೆ ಕೊಡ್ತಾ ಇರುವಂತ ಪೊಲೀಸ್ ಇಲಾಖೆಯನ್ನ ಪ್ರಶ್ನೆ ಮಾಡಲಿಲ್ಲ, ಕಂದಾಯ ಇಲಾಖೆಯನ್ನ ಪ್ರಶ್ನೆ ಮಾಡಲಿಲ್ಲ. ಅದರಲ್ಲಿಯೂ ಕೂಡ ಉಸ್ತುವಾರಿ ಸಚಿವರು ಗಂಭೀರವಾಗಿ ಇಲ್ಲ. ಅವರು ದಕ್ಷಿಣ ಕನ್ನಡ ಜಿಲ್ಲೆಗೆ ಬರೋದು, ಅವರ ಬೆಂಬಲಿಗರು ಏನ್ ತೋರಿಸ್ತಾರೆ, ಏನು ಹೇಳ್ತಾರೆ ಅದಕ್ಕೆ ಮಾತ್ರ ಕಿವಿ ಕೊಡೋದು, ಮತ್ತೆ ವಿಮಾನ ಹತ್ತೋದು. ಒಂದು ರೀತಿಯಲ್ಲಿ ಅವರು ಒಂದು ಗೆಸ್ಟ್ ಮಿನಿಸ್ಟರ್ ಇದ್ದಂಗೆ ಅವರು, ಅತಿಥಿ ಮಂತ್ರಿಗಳವರು, ಉಸ್ತುವಾರಿ ಮಂತ್ರಿಗಳಲ್ಲ. ಅದರಿಂದಾಗಿ ಇವತ್ತು ಜಿಲ್ಲೆಯಲ್ಲಿ ಬಹಳ ದೊಡ್ಡ ಸಮಸ್ಯೆಗಳಾಗಿದೆ. ಅವರು ಜಿಲ್ಲೆಯ ಮಟ್ಟಿಗೆ ಗಂಭೀರವಾಗಿರ್ಬೇಕು. ಕಂಬಳ ಅಂತ ಹೇಳಿ ಪ್ರತಿಯೊಂದಕ್ಕೂ ಬರ್ತಾರೆ. ಕಂಬಳದಲ್ಲಿ ನಮ್ಮ ಸಂಸ್ಕೃತಿ ಉಳಿಸ್ತೀವಿ, ಕೃಷಿ ವ್ಯವಸ್ಥೆ ಉಳಿಸ್ತೀವಿ ಅಂತ ಹೇಳ್ತಾರೆ. ಆದ್ರೆ ನಮ್ಮ ನದಿಗಳನ್ನು ಉಳಿಸ್ಲಿಕ್ಕೆ, ದ್ವೀಪವನ್ನು ಉಳಿಸ್ಲಿಕ್ಕೆ ಅವ್ರು ಗಂಭೀರವಾಗಿಲ್ಲ. ಮತ್ತೆ ಅವರ ಸುತ್ತಮುತ್ತ ಇರುವಂತವರು ಕೂಡ ಹೆಚ್ಚಿನ ಇವತ್ತು ರಾಜಕಾರಣಿಗಳ ಬೆಂಬಲಿಗರು, ಶಾಸಕರ ಬೆಂಬಲಿಗರು, ರಾಜಕೀಯ ನಾಯಕರ ಹಿಂಬಾಲಕರು ಇವತ್ತು ಅಕ್ರಮ ಮರಳು ದಂಧೆಯಲ್ಲಿರೋದು. ಅವರು ಉಸ್ತುವಾರಿ ಸಚಿವರನ್ನ ಮಿಸ್ಗೈಡ್ ಮಾಡ್ತಾರೆ, ಪೊಲೀಸ್ ಇಲಾಖೆಯನ್ನು ತಮ್ಮ ತಾಲೂಕರ ರೀತಿಯಲ್ಲಿ ಕುಣಿಸ್ತಾರೆ. ಮತ್ತೆ ಪೊಲೀಸ್ ಇಲಾಖೆ ಕೂಡ ಉಡುಪಿಯನ್ನು ನೋಡಿ, ಒಂದೇ ಒಂದು ಆ ಸಣ್ಣ ರೀತಿಯ ಅಕ್ರಮ ಮರಳುಗಾರಿಕೆ ಕೂಡ ಅಲ್ಲಿಯ ಪೊಲೀಸ್ ಇಲಾಖೆ ಅವಕಾಶ ಕೊಟ್ಟಿಲ್ಲ. ಎಲ್ಲಾದ್ರೂ ಅಕ್ರಮ ಮರಳುಗಾರಿಕೆ ನಡೆದ್ರೆ ಸ್ಥಳೀಯ ಪೊಲೀಸರನ್ನೇ ಅಲ್ಲಿ ಎಸ್ ಪಿ ಅವರು ಹೊಣೆಗಾರರನ್ನಾಗಿ ಮಾಡ್ತಾ ಇದ್ದಾರೆ, ಅರುಣ್ ಅವರು. ಆದ್ರೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಂಗಳೂರಿಗೆ ಪ್ರವೇಶ ಮಾಡಿದ್ರೆ ಉಡುಪಿಗೂ ಕೂಡ ಇಲ್ಲಿಂದಲೇ ಅಕ್ರಮ ಮರಳುಗಾರಿಕೆ ಇವತ್ತು ಸಾಗಾಟ ಆಗ್ತಾ ಇರೋದು ನಾವು ಕಾಣ್ತಾ ಇದ್ದೀವಿ. ಅದರಿಂದಾಗಿ ಇಲ್ಲಿಯ ಪೊಲೀಸ್ ಇಲಾಖೆ, ಜಿಲ್ಲಾಡಳಿತ ಮತ್ತು ರಾಜಕಾರಣಿಗಳು ಇವರ ಅಪವಿತ್ರ ಮೈತ್ರಿಗಳಿಂದ ನಮ್ಮ ಸೇತುವೆಗಳು ಇವತ್ತು ಅಪಾಯಕ್ಕೆ ಗುರಿಯಾದ ರೀತಿಯಲ್ಲೇ ಇವತ್ತು ನಮ್ಮ ದ್ವೀಪಗಳು ಕೂಡ ಅಪಾಯಕ್ಕೆ ಗುರಿಯಾಗ್ತಾ ಇದೆ. ಇದು ಇದೇ ರೀತಿ ಮುಂದುವರೆದ್ರೆ ಮುಂದಕ್ಕೆ ಈ ಯಾವ ದ್ವೀಪಗಳು ಕೂಡ ಉಳಿಯುವುದಿಲ್ಲ. ಅವರು ಬೇರೆ ದಾರಿ ಇಲ್ಲದೆ ತಮ್ಮ ಬದುಕನ್ನು ಬೇರೆ ಕಡೆ ಕಟ್ಕೊಳ್ಳುವಂತ ಅಥವಾ ಬೀದಿ ಪಾಲಾಗುವಂತ ಸ್ಥಿತಿ ಬರ್ತದೆ. ನಾವು ಇದಕ್ಕೆ ಅವಕಾಶ ಕೊಡುವುದಿಲ್ಲ. ಹಲವಾರು ಬಾರಿ ಅವರು ಮನವಿಯನ್ನು ಕೊಟ್ಟಿದ್ದಾರೆ. ನಾವು ಇವಾಗ ಈಗ ಒಂದು ಬೇರೆ ಬೇರೆ ಜನಪರ ಸಂಘಟನೆಗಳನ್ನು ಒಳಗೊಂಡು ಒಂದು ಹೋರಾಟ ಸಮಿತಿಯನ್ನು ಮಾಡಿದ್ದೀವಿ. ಇವತ್ತು ಪ್ರಥಮವಾದಂಥ ಒಂದು ಮೆರವಣಿಗೆಯನ್ನು ಮಾಡಿ ಸಂಬಂಧಪಟ್ಟ ಇಲಾಖೆಗೆ ನಾವು ಮನವಿಯನ್ನು ಕೊಡ್ತೀವಿ. ಒಂದು ವೇಳೆ ಅಲ್ಲಿ ಅಕ್ರಮ ಮರಳುಗಾರಿಕೆ ಮುಂದುವರೆದ್ರೆ ಮುಂದಕ್ಕೆ ಬಹಳಷ್ಟು ದೊಡ್ಡ ಹೋರಾಟಗಳನ್ನ ಮಾಡ್ತೀವಿ. ಅಗತ್ಯ ಬಿದ್ದರೆ ಜಿಲ್ಲಾ ಉಸ್ತುವಾರಿ ಸಚಿವರು ದಿನೇಶ್ ಗುಂಡೂರಾವ್ ಮಂಗಳೂರಿಗೆ.
ಸ್ಪಂದಿಸಲಿಕ್ಕೆ ಆ ಭಾಗದ ಶಾಸಕರಿಗೆ ಮನಸ್ಸಿಲ್ಲ.
ಸಂಜೆ ನಾಲ್ಕು ಗಂಟೆಯಿಂದ ಅವರು ಮರಳ ಮರಳನ್ನು ತೆಗೆದು ಅಗೆದು ತೆಗೆದು ನಮ್ಮ ಇದ್ದ ಮರ ಮರಗಳನ್ನು ಕಡಿಯುತ್ತಾರೆ, ಅಡ್ಡ ಹಾಕಿದ್ದಾರೆ.
ಕೇವಲ ಶ್ರೀಮಂತರ ಅಲ್ಲಿ ಆಗರ್ಭ ಶ್ರೀಮಂತರ ಮನೆಯ ಮೌತನ ಹೋಗ್ಲಿಕ್ಕೆ ಏನೇನೋ ಕಾರ್ಯಕ್ರಮಗಳಿಗೆ ಹೋಗಿ ಊಟ ಬರೀ ಭೋಜನ ಮಾಡೋದು, ಗುಂಡಾಡಿ ಗುಂಡಾಗೆ ತಿನ್ನೋದು, ತಿರುಗಾಡೋದು ಬಿಟ್ರೆ ಜನರ ಸಮಸ್ಯೆಗಳಿಗೆ ಸ್ಪಂದಿಸಿ, ಜನರ ಸಮಸ್ಯೆಗಳಿಗೆ ಕಿವಿ ಕೊಡಿ, ಅವರ ಕಷ್ಟ ಕಾರ್ಪಣ್ಯಗಳಿಗೆ, ಅವರ ಅವರಿಗಿರ್ತಕ್ಕಂಥ ತೊಂದರೆಗಳಿಗೆ ಏನಾದರೂ ಒಂದು ಸ್ಪಂದಿಸುವಂತ ಕೆಲಸಗಳನ್ನು ಮಾಡಿ, ಕನಿಷ್ಠ ನೆಮ್ಮದಿಯಲ್ಲಿ ಬದುಕುವಂತ ವಾತಾವರಣನಾದರೂ ನಿರ್ಮಿಸಿ ಅಂತ ಒತ್ತಾಯ ಮಾಡುತ್ತಾ ಡಿವೈಎಫ್ಐ ಏನಿವತ್ತು ಈ ಒಂದು ಹೋರಾಟ ನಿರತರಾದಂಥ ಕೊಟ್ಟಾರಿ ಕುದ್ರು ಮತ್ತು ಗಟ್ಟಿ ಕುದ್ರದ ದ್ವೀಪದ ನಿವಾಸಿಗಳಿಗೆ ನಾವು ನೈತಿಕವಾದ ಬೆಂಬಲವನ್ನು ಕೊಡ್ತೀವಿ.
ಮತ್ತೆ ಅಲ್ಲಿ ಗೆಣಸು ಮತ್ತೆ ಗೇರು ಬೀಜದ ತುಂಬ ಮರ ಇತ್ತು. ನಮಗೆ ಗೇರು ಬೀಜದಲ್ಲಿ ನಮಗೆ ಫೆಬ್ರವರಿಯಿಂದ ಮಾ ಏಪ್ರಿಲ್ ತನಕ ನಾವು ಎಕ್ಕಿದರೆ ಅದೇ ನಮಗೆ ಒಂದು ಉತ್ಪತ್ತಿ ಅಂತ ಇದ್ದ ಜಾಗ ಇವತ್ತು ಆ ಮರಗಳನ್ನು ಕಡಿದು ಈಗ ಮರಳನ್ನು ತೆಗೆಯುತ್ತಿದ್ದಾರೆ. ಈ ಜಾಗವನ್ನು ನಾವು ತುಂಬ ಕಷ್ಟದಿಂದ ಆ ಮರಗಳನ್ನು ನಾಟಿ ಮಾಡಿ ಬೆಳೆಸಿದ ಮರ. ಮತ್ತು ಅಲ್ಲಿ ಹುಣಸೆ ಗಿಡ ಸಹ ಇತ್ತು, ಹುಣಸೆ ಮರ ಸಹ ಅಲ್ಲಿಂದ ಕಡಿದಿದ್ದಾರೆ.
ಅದೇ ರೀತಿ ಈ ಒಂದು ಹೋರಾಟದಲ್ಲಿ ಭಾಗವಹಿಸಿದಂತ ಎಲ್ರಿಗೂ ಕೂಡ ಭಾಗದ ಜನರಿಗೆ ಅಭಿನಂದನೆ ಸಲ್ಲಿಸಿ ನನ್ನ ಬೆಂಬಲಿಸಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟು ಎಲ್ರಿಗೂ ವಂದಿಸುತ್ತಾ ನನ್ನ ಮಾತನ್ನ ಕೊನೆಗೊಳಿಸ್ತೇನೆ.
ಮತ್ತು ಅಲ್ಲಿ ಹಲಸಿನ ಮರ ಸಹ ಇತ್ತು ಮತ್ತು ಗಾಳಿ ಮರ ಸಹ ಇತ್ತು. ಎಲ್ಲವನ್ನು ಕಡಿದು ಅವರು ಹಾಕಿ ಕಡಿದು ಅವರು ಮಾರಾಟ ಮಾಡಿದ ರೀತಿಯಲ್ಲಿ ನಮಗೆ ಕಾಣ್ತದೆ.
ವಂದನೆಗಳು ಸಂತೋಷ್ ಬಜಾರಿ ಅವರಿಗೆ. ಈಗಾಗಲೇ ಹಲವಾರು ಜನ ಈ ರೀತಿಯ ಅಕ್ರಮ ಮರಳುಗಾರಿಕೆಯ ವಿರುದ್ಧ ಹಲವಾರು ಅಂಶಗಳ ಬಗ್ಗೆ ಬೆಳಕನ್ನು ಚೆಲ್ಲಿದ್ದಾರೆ.
ನಾವಂದರೆ ನಾವು ಯಾರು ಆ ಜಾಗಕ್ಕೆ ಹೋಗುವಾಗ ಗಂಡಸರು ಇರುವ, ನಾನು ಹೆಂಗಸಾಗಿ ನಾನು ಅಲ್ಲಿ ಹೋದರೆ ನನಗೆ ಬೆನ್ನಟ್ಟುತ್ತಾರೆ ಅಂತ ಹೇಳಿ ನಾನು ಜೀವ ಬೆದರಿಕೆಯಿಂದ ಆ ಜಾಗಕ್ಕೆ ಹೋಗುದಿಲ್ಲ.
ಈ ಒಂದು ಹೋರಾಟದ ಪ್ರಾಮುಖ್ಯತೆಯನ್ನು ಕೂಡ ತಿಳಿಸಿದ್ದಾರೆ. ಇವತ್ತಿನ ಮಾಧ್ಯಮವನ್ನು ನೀವು ಗಮನಿಸಿರಬಹುದು.
ಈಗ ಮೊದಲು ಹೋಗುತ್ತಿದ್ದೆ, ನನ್ನ ಗಂಡ ಇರುವ ಟೈಮಲ್ಲಿ ನಾನು ಹೋಗುತ್ತಿದ್ದೆ, ಧೈರ್ಯದಿಂದ ಹೋಗುತ್ತಿದ್ದೆ.
ಈ ರಾಜ್ಯದ ಹೈಕೋರ್ಟ್ ಕೂಡ ಒಂದು ಆದೇಶವನ್ನ ಕೊಟ್ಟಿದೆ.
ಆದರೆ ಈಗ ನನ್ನ ಗಂಡ ತೀರಿ ಹೋದ ನಂತರ ನಾನು ಆ ಜಾಗಕ್ಕೆ ಸ್ವಲ್ಪ ಕಡಿಮೆ ಹೋಗುದು.
ಈ ನದಿಗಳಲ್ಲಿ ನಡೀತಕ್ಕಂಥ ಅಕ್ರಮ ಮರಳುಗಾರಿಕೆಯನ್ನ ತಡೆಗಟ್ಟಬೇಕಾದ್ರೆ ಉಪಗ್ರಹ ಚಿತ್ರಗಳನ್ನ ಕಳಿಸಬೇಕು, ಆ ಮೂಲಕ ನದಿಗಳನ್ನ ರಕ್ಷಣೆ ಮಾಡಲಿಕ್ಕೆ ಸಾಧ್ಯತೆ ಆಗ್ಬೇಕಂತೇಳಿ ಇವತ್ತು ಹೈಕೋರ್ಟ್ ಕೂಡ ಆದೇಶಗಳನ್ನ ಕಳಿಸಿರ್ತಕ್ಕಂಥದ್ದು ನಾವು ಕಾಣ್ತಾ ಇದ್ದೇವೆ.
ಅಂದರೆ ಆ ಜಾಗಕ್ಕೆ ಹೋದೆ ಆ ಯು ಪಿ ಅವರು ಏನಾದರೂ ಮಾಡಿದರೆ, ಇದರ ಮೊದಲು ಮಾಡಿದ್ದಾರೆ ಹಾಗೆ ನನಗೆ ನಾನು ಬೆನ್ನಟ್ಟಿ ಹೋಗಿ ಓಡಿಸುವಾಗ ಅವರು ನನಗೆ ಏ ಏನೋ ಹಿಂದೆ ಹೇಳಿ ಮಾತನಾಡುದು, ಅದಕ್ಕೆ ನಾವು ವಾಪಸ್ ಮಾತನಾಡುತ್ತೇವೆ ಅವರು ಅವರಿಗೆ. ಆದರೆ ಈಗ ತುಂಬ ತುಂಬ ಅವರದ್ದು ನಡೀತಾ ಇದೆ.
ಆದ್ರೆ ಇವತ್ತು ಅದನ್ನ ಪಾಲನೆ ಮಾಡಬೇಕಾದವರು ಯಾರು?
ಈಗ ಮೊದಲು ಊರಿನವರು ತೆಗೆದಿದ್ದರು, ಒಂದು ಸಾಧಾರಣ ಇಪ್ಪತ್ತೆಂಟು ವರ್ಷದ ಮೊದಲು ಊರಿನವರು ತೆಗೆದಿದ್ದರು.
ಸರ್ಕಾರ ಪಾಲನೆ ಮಾಡಬೇಕು. ಆದ್ರೆ ಸರ್ಕಾರ ಹೈಕೋರ್ಟ್ ತೀರ್ಪುಗಳನ್ನ, ಹೈಕೋರ್ಟ್ನ ಆದೇಶಗಳನ್ನೇ ಒಂದು ಉಲ್ಲಂಘನೆ ಮಾಡ್ತಕ್ಕಂಥದ್ದು, ನಿರ್ಲಕ್ಷ್ಯ ಮಾಡ್ತಕ್ಕಂಥದ್ದು ಆಗ್ತದೆ ಬಂಧುಗಳೇ.
ಆದ ಆ ಟೈಮಲ್ಲಿ ಈ ಥರ ನಮಗೆ ತೊಂದರೆ ಆಗುತ್ತಿರಲಿಲ್ಲ. ಈಗ ಯು ಪಿಯಿಂದ, ಉತ್ತರ ಪ್ರದೇಶದಿಂದ ಬಂದು ತೆಗೆಯುವವರು ತುಂಬ ನಮಗೆ ನಷ್ಟ ಮಾಡ್ತಾರೆ.
ಆದ್ರಿಂದ ಇವತ್ತು ನಮ್ಮ ಮಂಗಳೂರಿನಲ್ಲಿ ಈಗಾಗಲೇ ಮಾತಾಡಿರ್ತಕ್ಕಂಥವ್ರು ಹೇಳಿದಾಗೆ
ಅಂದರೆ ಇದ್ದ ಮರಳು ಮೇಲಿಂದಲೇ ತೆಗೆದು ಕೊರೆದು.
ಶಾಸಕರಿಗೆ ಏನಾದ್ರು
ನಾವು ಈ ಜಿಲ್ಲಾಡಳಿತ ವರ್ಷ ವರ್ಷ ಅಂದರೆ ವರ್ಷ ನಾವು ಸಾಧಾರಣ ಎರಡ್ ಸಾವಿರದ ಎಂಟರಿಂದ ಸ್ಟಾರ್ಟ್ ಮಾಡಿದ್ದೇವೆ ಅರ್ಜಿ ಕೊಡ್ಲಿಕ್ಕೆ. ಇವತ್ತಿನ ತನಕ ನಾವು ಅರ್ಜಿ ಕೊಡುದು, ವರ್ಷ ವರ್ಷ ಕೊಡುದು ನಮ್ ನಾವು ಬಂದ್ ಮಾಡ್ಲಿಲ್ಲ. ಆದರೆ ಆದರೆ ಅವರು ಒಂದು ಸಾರಿ ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ. ಪುನಃ ಅದೇ ಒಂದು ಹತ್ತು ದಿನದಲ್ಲಿ ಪುನಃ ತೆಗೆಯುತ್ತಾರೆ. ಇದಕ್ಕೆ ಇದನ್ನು ಕೇಳುವವರು ಯಾರು ಇಲ್ಲ. ಬೇರೆ ಏನಾದರೂ ಕೆಲಸ ಮಾಡಿದರೆ ಅವರಿಗೆ ಇದು ಬೆನ್ನ ಇದು ಮಾಡ್ತಾರಲ್ಲ. ಈಗ ಈ ಮರಳು ತೆಗೆಯುವವರಿಗೆ ಯಾರು ಕೇಳುವವರಿಲ್ಲ ಅಂತ ನಾನು ಕೇಳುದು ಅಷ್ಟೇ. ನಾವು ಎಲ್ಲ ಕಡೆ ನಾವು ಕಂಪ್ಲೇಂಟ್ ಕೊಟ್ಟಿದ್ದೇವೆ, ಎಲ್ಲ ವರ್ಷ ವರ್ಷ. ಒಂದು ವರ್ಷ ನಾವು ದೈಜಿ ವರ್ಲ್ಡಲ್ಲಿ ಸಹ ನಾವು ಮಾತನಾಡಿದ್ದೇವೆ, ಈ ಮರಳು ತೆಗೆಯುವುದರಿಂದ ನಮಗೆ ಯಾವುದೆಲ್ಲ ನಷ್ಟ ಬರ್ತದೆ ಅಂತೇಳಿ. ನಮಗೆ ಮೀನು ಹಿಡಿಯಲಿಕ್ಕೆ ಆಗೋದಿಲ್ಲ, ಆಚೆ ಈಚೆ ಹೋಗುದಾದರೆ ನಮಗೆ ದೋಣಿಯಿಂದ ಹೋಗಬೇಕು. ಅಂದರೆ ಕಣ್ಣೂರಿಂದ ಬರಬೇಕಾದರೆ ಆ ಕೊಠಡಿಗೆ ಹೋದ್ರೆ ದೋಣಿಯಿಂದ ಬರಬೇಕು, ಅರೆಕಾಳಿಂದ ಬರೋದಾದರೆ ನಾವು ದೋಣಿಯೇ ನಮಗೆ ಬೇಕು. ಯಾವ ಕಡೆಯಿಂದ ಬ ಬರಲಿ ನಮಗೆ ದೋಣಿ ಆಗದಿತ್ತು. ಮೊದಲು ನಾ ಸಾಧಾರಣ ಇಪ್ಪತ್ತೆಂಟು ವರ್ಷದ ಮೊದಲು ನಾವು ಬೈತಾರಿಂದ ನಮ್ಮ ಕೊಠಾರಿಗುದ್ರಿಗೆ ಖಾಲಿ ಬರುತ್ತಿದ್ದರು, ನಡೆದುಕೊಂಡು ಬರುತ್ತಿದ್ದರು. ಅಂದರೆ ಅಷ್ಟು ಮರಳಿತ್ತು, ಅಂದರೆ ದೋಣಿಯ ಅವಶ್ಯಕತೆಯೇ ಇರಲಿಲ್ಲ. ಆ ಆ ಸಮಯದಲ್ಲಿ ಕೆಲಸಕ್ಕೆ ಬರುವವರು ಅವರ ಟೈಮಿಗೆ ಅಂದರೆ ಅವರ ಅವರಿಗೆ ಗೊತ್ತಾಗಿ ಇದ್ದ ಹಾಗೆ ಆ ದಾರಿಯಿಂದ ಮಾಡಿ ಬರುತ್ತಿದ್ದರು ಕೆಲಸಕ್ಕೆ. ನಂತರ ಅಲ್ಲಿಂದ ಮರಳು ತೆಗೆದ ನಂತರ ಎಷ್ಟು ಜನ ಸಹ ತೀರಿ ಹೋಗಿದ್ದಾರೆ ಅಂತ ಹೇಳಿದರೆ ನಮಗೆ ತುಂಬ ಬೇಸರ ಆಗ್ತದೆ. ನಮಗೆ ಮೀನು ಹಿಡಿಯುವಾಗ ಸಹ ತುಂಬ ಕಷ್ಟ ಆಗ್ತದೆ. ಅಂದರೆ ನಾವು ಹಾಕಿದ ಬಲೆಯನ್ನು ಅವರು ತುಂಡು ಮಾಡಿ ಮಿಷಿನ್ಗೆ ಸಿಕ್ಕಿಸ್ತದೆ. ಅದು ನಾವು ಕೇಳಿದಾಗ ನಮ್ಮ ದೋಣಿ ಅಲ್ಲ, ನಮ್ಮ ದೋಣಿ ಅಲ್ಲ ಅಂತ ಹೇಳ್ತಾರೆ. ನಾವು ಅವರದ್ದು ಫೋಟೋ ತೆಗೆದು ಕಳಿಸುವಾಗ ಅವರು ಹೇಳುದು ಇದು ನಮ್ಮ ದೋಣಿ ಅಲ್ಲ, ಇದು ಬೇರೆಯವರದ್ದು, ಆ ದಕ್ಕೆ ಅವರದ್ದು, ಈ ದಕ್ಕೆ ಅವರದ್ದು ಅಂತ ಹೇಳ್ತಾರೆ. ಬೈತಾರ್ನವರ ಹತ್ರ ಕೇಳಿದರೆ ಕಣ್ಣೂರಿನವರ ಹತ್ರ ಅಂತ ಹೇಳ್ತಾರೆ, ಕಣ್ಣೂರಿನವರ ಹತ್ರ ಕೇಳಿದರೆ ಬೈತಾರ್ನವರದ್ದು. ಅಂದರೆ ನಾವು ಯಾರಂತ ಕೇಳೋದು, ನಾವು ಯಾರ ಹತ್ರ ನಾವು ಕೇ ಮಾತನಾಡೋದು? ಈ ಥರ ಮಾ ನಮಗೆ ತುಂಬ ಕಷ್ಟವನ್ನು ಕೊಡ್ತಾರೆ ಈ ಮರಳು ದಂಧೆ ಮಾಡುವವರು. ಇದಕ್ಕೆ ಏನಾದರೂ ನಮಗೆ ಪರಿಹಾರ ಕೊಡಬೇಕಂತ ಹೇಳಿ ನಿಮ್ಮಲ್ಲಿ ಮತ್ತು ನಮ್ಮ ಜಿಲ್ಲಾಡಳಿತ, ಗಣಿ ಇಲಾಖೆ ಎಲ್ಲರ ಹತ್ರ ನಾನು ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಅದೇ ಮರಳು ಜಾಸ್ತಿ ತೆಗೀತಾ ಇರುವಾಗ ಅಂದರೆ ಅವರಿಗೆ ಸೌಂಡ್ ಕೇಳ್ತದೆ, ಮತ್ತು ಆಚೆ ಈಚೆ ಹೋಗುವ ಜನರಿಗೆ ಉಪದ್ರ ಆಗ್ತದೆ. ಮತ್ತು ಅವರ ಅಂದರೆ ಪ್ಲೇಸ್ ಕೂಡ ತುಂಬ ಇದಾಗ್ತಾ ಉಂಟು. ಅಂದರೆ ಅಗೆದು ಅಗೆದು ಮಣ್ಣು ಇದು ಮರಳು ತೆಗೆದು ಪ್ಲೇಸ್ ಶಾರ್ಟ್ ಆಗ್ತದೆ, ಅಂದರೆ ಕಡಿಮೆ ಆಗ್ತಾ ಉಂಟು ಪ್ಲೇಸ್. ಹಾಗೆ ತುಂಬ ಉಪದ್ರ ಆಗ್ತಾ ಉಂಟು.
ಓಕೆ, ಈಗ ಏನು ಭಯದ ವಾತಾವರಣ ಏನಾದರೂ ಆಗಿದೆಯಾ? ಯಾರಾದರೂ ಬಂದು ಹೆದರಿಸುದು ಬೆದರಿಸುದು ಆ ರೀತಿ ಏನಾದ್ರು?
ಭಯದ ಅಂದರೆ ಅವರು ಕೇಳಲಿಕ್ಕೆ ಹೋದರೆ ಹೇಳ್ತಾರೆ, ನಾವು ನಿಮ್ಮನ್ನು ಆ ಥರ ಮಾಡ್ತೇವೆ, ಈ ಥರ ಮಾಡ್ತೇವೆ, ಹೊಡಿತೇವೆ, ಹಾಗೆಲ್ಲ ಹೇಳ್ತಾರೆ. ಹಾಗೆ
ಈಗ ಯಾರಿಗೆಲ್ಲ ನೀವು ಕಂಪ್ಲೇಂಟ್ ಮಾಡಿದ್ದೀರಿ ಈ ವಿಷಯ?
ಕಂಪ್ಲೇಂಟ್ ತುಂಬ ಕಡೆ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ.
ಓಕೆ ಬಿಡಿ. ಓಕೆ, ಎಷ್ಟು ಜನ ಮರಳು ಅಲ್ಲಿ ತೆಗಿತಾ ಇದ್ದಾರೆ? ಯಾವ ರೀತಿ ಅವರ ವ್ಯವಸ್ಥೆ ಇದೆ ಅವ್ರದ್ದು?
ವ್ಯವಸ್ಥೆ ಅಂದರೆ ಐದು ವರ್ಷದಿಂದ ತುಂಬ, ಅಂದರೆ ನಾವು ಲೆಕ್ಕ ಮಾಡಲಿಕ್ಕೆ ಹೋಗಲಿಲ್ಲ, ಅಂದರೆ ತುಂಬ ಕಾಣ್ತದಲ್ಲ ನಮಗೆ ಅಲ್ಲಿ ತೆಗೆಯುವ ದೋಣಿಗಳೆಲ್ಲ ತುಂಬ ಇರ್ತದೆ.
ಮತ್ತು ಅವರು ಯಾರ ಮಾತು ಕೇಳುವುದಿಲ್ಲ, ಅವರದ್ದೇ ಮಾಡ್ತಾ ಇರ್ತಾರೆ.
ಈಗ ಒತ್ತಾಯ ಏನಾದ್ರು ಮಾಡ್ತೀರಾ ಸರ್ಕಾರಕ್ಕೆ?
ಯಾರು ಹಾಂ ಕೊಡ್ತಾ ಇದ್ದಾರಲ್ಲ ಮನವಿ ಎಲ್ಲ ಕಡೆ, ಅದೇ ಇನ್ನು ಎಂತ ಆ್ಯಕ್ಷನ್ ತಗೊಳ್ತಾರೋ ನೋಡಬೇಕಷ್ಟೆ.
ಓಕೆ, ನಿಮ್ಮ ಹೆಸರು?
ಅಲ್ಲೊಂದು ನಲವತ್ತು ಮನೆ ಉಂಟು, ಅಂದರೆ ನದಿಯ ಹತ್ತಿರವರೆಗೆ ಮರ ಉಂಟು. ಮತ್ತು ಒಂದು ಎರಡು ಮೂರು ಮನೆ ನದಿಯ ತುಂಬ ಹತ್ತಿರ ಉಂಟು. ಮರಳೆಲ್ಲ ತೆಗೆದುಕೊಂಡು ಕೊಂಡು ಜಾರಿ ಹೋಗಿ ಎಲ್ಲ ಹೋಗಿದೆ ನದಿಯೆಲ್ಲ. ಒಂದು ಇಪ್ಪತ್ತೈದು ವರ್ಷದಿಂದ ಮರಳು ತೆಗೆಯುತ್ತಾರೆ. ನಾವು ಜೋರು ಮಾಡಿದರೆ ನಮಗೆ ಹೊಡಿಲಿಕ್ಕೆ ಬರ್ತಾರೆ, ಗ್ಯಾಸೆಲ್ಲ ತಂದು ಬರ್ತಾರೆ ಅವರು ಬರುವಾಗ. ತುಂಬ ಒಂದು ಮುಸ್ಲಿಮ್ಸರು ಬ ತೆಗೆಯುವುದೆಲ್ಲ, ಮತ್ತು ಯು ಪಿಯಿಂದ ಬಂದ ಜನರೆಲ್ಲ ತೆಗೀತಾರೆ. ಹಾಗೆ ಅಲ್ಲಿ ಅವರು ರಾತ್ರಿ ಬಂದು ತೆಗೆಯೋದು ಎರಡು ಗಂಟೆ ನಂತರ.
ಓಕೆ, ಈಗ ಇದು ಆ, ಅಲ್ಲಿ ಸ್ಥಳೀಯರು ನೀವು ಯಾರಾದ್ರೂ ಪ್ರತಿಭಟಿಸಲಿಲ್ಲ ಅವರ ವಿರುದ್ಧ?
ನಾವು ಪ್ರತಿಭಟನೆ ಮಾಡಿದ್ದೇವೆ, ತುಂಬ ಸರಿ ಮನವಿ ಕೊಟ್ಟಿದ್ದೇವೆ.
ಏನು?
ಅವರು ತೆಗೆದುಕೊಳ್ತಾರೆ, ಮತ್ತು ಅಲ್ಲಿ ಹಾಗೆ ಒಳಗೆ ಇಟ್ಟು ಕೂತ್ಕೊಳ್ತಾರೆ. ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದೇವೆ.
ಯಾವತ್ತಿಂದ ಯಾವತ್ತು ಅವರು ಮರಳು ತೆಗಿತಾ ಇದ್ದಾರೆ?
ಅವರು ಹಗಲಿಗೆ ಕೂಡ ತೆಗೀತಾರೆ, ರಾತ್ರಿ ಕೂಡ ತೆಗೀತಾರೆ.
ಲಾರಿ ಎಲ್ಲ?
ಲಾರಿ ಎಲ್ಲ ದೋಣಿಯಲ್ಲಿ ಕೊಂಡೋಗ್ತಾರೆ ಬಂದು ತೆಗೆದು, ಮತ್ತೆ ಧಕ್ಕೆ ಮಾಡ್ತಾರೆ, ದೋ ಲಾರಿಯಲ್ಲಿ ಹಾಕಿ ಕೊಂಡೋಗ್ತಾರೆ.
ಹಾಗೆ, ನಿಮ್ಮ ಹೆಸರು?
ಜಸಂತ ಡಿಸೋಜ.